ಲೋ Rockline Venkatesh, ಒಂದು ಮಾತು ಹೇಳ್ತೀನಿ ಕೇಳು. ಏನು ಗೊತ್ತಾ? ಯಾವುದೋ ಒಂದು ಪಿಕ್ಚರ್ ರಿಲೀಸ್ ಮಾಡ್ದಲ್ಲ ಬೋಳಿ ಮಗನೇ, ಯಾವುದೋ ಎಲ್ಲೋ ರೀಸೆಂಟಾಗಿ ಎರಡು ತಿಂಗಳಿಂದ ಮಂಡ್ಯದಲ್ಲಿ ಒಂದು ಸಾಂಗ್ ರಿಲೀಸ್ ಮಾಡಿದೆ, ಆಮೇಲೆ ಹುಬ್ಳಿಲಿ ಟ್ರೇಲರ್ ರಿಲೀಸ್ ಮಾಡಿದೆ. ಬಕೆಟ್ ನನ್ನ ಮಗನೇ, ಆ ಥರ ಅಲ್ಲ ಶಿವಣ್ಣನ ಪಿಕ್ಚರು. ಚಪ್ಪಲಿ ತಗೋ ಹೊಡಿತೀನಿ ಸೂಳೆ ಮಗನೇ ನಿನಗೆ. ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ ನನ್ನ ಮಗನೇ, ಪ್ರಮೋಷನ್ ಮಾಡೋಕ್ಕೆ ತಾಕತ್ತಿಲ್ಲ ಅಂದರೆ ನಮ್ಗೆ ಹೇಳು, ನಾವು ಮಾಡ್ತೀವಿ. ಅಭಿಮಾನಿಗಳು ಏನು ಹೇಳು, ಅಭಿಮಾನಿಗಳು ನಾವು ಮಾಡ್ತೀವಿ. ಶಿವಣ್ಣಂಗೆ Karnataka ದಲ್ಲಿ ಲಕ್ಷಾಂತರ ಅಭಿಮಾನಿಗಳವ್ರೆ, ಒಬ್ಬೊಬ್ಬನು ದುಡ್ಡು ಹಾಕ್ಬಿಟ್ಟು ನಾವು ಜೋರಾಗಿ ಮಾಡ್ಬಿಡ್ತೀವಿ, ಸರಿನಾ? ಅದನ್ನ ಬಿಟ್ಬಿಟ್ಟು ಬೋಳಿ ಮಗನೇ ಪಿಕ್ಚರ್ ನಾಳೆ ರಿಲೀಸ್ ಇಟ್ಕೊಂಡು ಇವತ್ತು ಟ್ರೇಲರ್ ರಿಲೀಸ್ ಮಾಡೋದಲ್ಲ. ತಾಕತ್ತಿದ್ರೆ ನಿನ್ನ ಕೈಲಿ ಪಿಕ್ಚರ್ನ ಪ್ರಮೋಷನ್ ಮಾಡು, ಒಂದು ಸ್ಟೇಜ್ ಹಾಕಿ. ಇಲ್ಲ ಅಂದರೆ ನಮ್ಮಂಥವ್ರಿಗೆ ಹೇಳು, ನಾವು ಮಾಡ್ತೀವಿ. ಅದನ್ನ ಬಿಟ್ಬಿಟ್ಟು ಮೈಸೂರಲ್ಲಿ ನೀನು ಮೈಸೂರಲ್ಲಿ ಎಂಟರ್ Karnataka ದಲ್ಲಿ ಒಂದು ಪಬ್ಲಿಕ್ ಸಿಟಿ ಮಾಡಿದೆ, ನಾಳೆ ಪಿಕ್ಚರ್ ಬಿಡ್ತಿದ್ಯಲ್ಲ, ನೀನು ನಿಜವಾಗ್ಲೂ ಒಬ್ಬಪ್ಪಂಗೆ ಹುಟ್ಟಿದ್ಯಾ? ದೊಡ್ಡ ಮನೆ ಅನ್ನ ತಿನ್ಕೊಂಡು ದೊಡ್ಡ ಮನೇಲೆ ಅವ್ರ ಹೆಸ್ರು ಹೇಳ್ಕೊಂಡೆ ಬಂದ್ಬಿಟ್ಟು ನೀನು ಸೂಳೆ ಮಗನೇ, ಇವತ್ತು ನೀನು ಅವ್ರನ್ನೇ ನೀನು ಈ ಥರ ಕಿಂಡಲಾಗಿ ನೋಡ್ತಿದ್ಯಲ್ಲ, ನೀನು ಎಂಥ ಕಚಡ ಸೂಳೆ ಮಗ ಇರಬೇಕು. ಅನ್ನ ತಿಂದಿದ್ದ ಮನೆ ಕನ್ನ ಯಾವತ್ತೂ ಹಾಕ್ಬೇಡ, ಕಚಡ ನನ್ನ ಮಗನೇ. ಲೋ ಬೋಳಿ ಮಗನೇ ರಾಕ್ಲೈನ್, ಹೇಳ್ತೀನಿ ಕೇಳು ನಿನಗೆ. ಟೋಟಲ್ ಮೈಸೂರಲ್ಲಿ ನಲ್ವತ್ತು ಶೋ ನೀನು ಬಿಟ್ಟಿದ್ಯಾ? ಎಷ್ಟು ಗೊತ್ತಾ ಟಿಕೆಟ್ಸು? ನಲ್ವತ್ತು ಶೋಲಿ ಹನ್ನೆರಡು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಟಿಕೆಟು. ಹನ್ನೆರಡು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಟಿಕೆಟಲ್ಲಿ ಬುಕ್ ಆಗಿರೋ ಟಿಕೆಟೇ ಇನ್ನೂರ ಎಂಟು, ಇನ್ನು ಮಿಕ್ಕಿದ್ದು ಎಲ್ಲೋಯ್ತು? ಬೋಳಿ ಮಗನೇ, ಅಭಿಮಾನಿಗಳಿಗೆ ಯಾವತ್ತೂ ಎದುರಾಕಬೇಡ. ನೀನು ಏನೇ ಇದ್ರು ಬಕೆಟ್ ಹಿಡಿಯಂಗಿದ್ದಿದ್ರೆ ಮಂಡ್ಯದಲ್ಲಿ ಒಬ್ರು ಅವರೇ ಗೊತ್ತಾ, ಅವ್ರ ಹತ್ರ ಹೋಗಿ ಬಕೆಟ್ ಹಿಡಿ, ಇಲ್ಲ ಮೈಸೂರಲ್ಲಿ ಇನ್ನೊಬ್ರು ಅವ್ರು ಅವ್ರ ಹತ್ರ ಹೋಗಿ ಬಕೆಟ್ ಹಿಡಿ. ಬೋಳಿ ಮಗನೇ, ದೊಡ್ಡ ಮನೆ ಅಭಿಮಾನಿಗಳ ಹತ್ರ ಬಕೆಟ್ ಹಿಡಿಯಕ್ಕೆ ಬರಬೇಡ ಬೋಳಿ ಮಗನೇ. ಒಂದೊಂದು ಟಿಕೆಟ್ನ ನೀನು ಇನ್ನೂರು ರೂಪಾಯಿ ಮಾಡಿದ್ಯಾ ಮಾಲಲ್ಲಿ, ಟಾಕೀಸಲ್ಲಿ ಇನ್ನೂರು ರೂಪಾಯಿ ಬಾಲ್ಕನಿ ನೂರೈವತ್ತು ಸೆಕೆಂಡ್ ಮಾಡಿದ್ಯಾ? ಯಾರು ಯಾ ಯಾರ ಮನೆ ಹೆಣ್ಮಕ್ಳು ಅಥವಾ ತಲೆ ಹಿಡ್ಬಿಟ್ಟು ನಾವು ತರಬೇಕಾ ದುಡ್ಡು? ಆ ಪಿಕ್ಚರೆಲ್ಲ ನೀನು ಇನ್ನೂರು ರೂಪಾಯಿ ಬಾಲ್ಕನಿ ನೂರೈವತ್ತು ರೂಪಾಯಿ ಸೆಕೆಂಡ್ ಕ್ಲಾಸ್ ಮಾಡಿದಲ್ಲ, ಅವಾಗ ನಿಂಗೆ ಏನಪ್ಪ ಮಂಡ್ಯದಲ್ಲಿ ಪ್ರಮೋಷನು, ಹುಬ್ಳಿಲಿ ಪ್ರಮೋಷನು, ಇನ್ನೊಂದು ಕಡೆ ಪ್ರಮೋಷನ್ ಮಾಡೋಕ್ಕೆ ತಾಕತ್ತಿತ್ತು. ಈ ಪಿಕ್ಚರ್ ನಿಂಗೆ ಪ್ರಮೋಷನ್ ಮಾಡೋಕ್ಕೆ ತಾಕತ್ತಿಲ್ವಾ? ಕಚ್ಚಡ ನನ್ನ ಮಗನೇ, ಮೈಸೂರಲ್ಲಿ ವುಡ್ಲ್ಯಾಂಡ್ ಟಾಕೀಸಲ್ಲಿ ಹೋಗಿ ನೋಡೋಗ ಬೋಳಿ ಮಗನೇ ಒಂದೇ ಒಂದು ಬ್ಯಾನರ್ ಇಲ್ಲ. ಏನೇಳು, ಮೈಸೂರು ವುಡ್ಲ್ಯಾಂಡ್ ಟಾಕೀಸಲ್ಲಿ ಒಂದೇ ಒಂದು ಬ್ಯಾನರ್ ಹಾಕಿಲ್ಲ. ನಾನು ಒಬ್ಬನೇ ಅಲ್ಲ ಕಣ ಹೇಳ್ತಾ ಇರೋದು, ನನ್ನಂಥ ಅಭಿಮಾನಿಗಳು ಸಾವಿರಾರು ಜನ ಅವರೇ ಶಿವಣ್ಣಂಗೆ ಮೈಸೂರಲ್ಲಿ. ನಾನೇನೋ ಬ್ಯಾನರ್ ಹಾಕ್ಸಿಲ್ಲ ಬಿಡಪ್ಪ, ಒಪ್ಕೋತೀನಿ. ಬೇರೆ ಅಭಿಮಾನಿಗಳೆಲ್ಲ ಯಾಕೆ ಹಾಕ್ಸಿಲ್ಲ? ಥುಸ್ ಕಚಡ ನನ್ನ ಮಗನೇ, ನಿನ್ನಿಂದ ಎಷ್ಟೋ ಲೆವೆಲ್ ಹೊಟ್ಟೈತಲ್ಲ ಬೋಳಿ ಮಗನೇ. ನಿನ್ನಂಥ ಪ್ರೊಡ್ಯೂಸರ್ ಆಗಕ್ಕೆ ಅನಾಲಾಯಕ್ ನನ್ನ ಮಗ. ದೊಡ್ಡ ಮನೆ ಹೆಸರು ಅಂಕ ಬಂದೆ, ದೊಡ್ಡ ಮನೆಗೆ ನೀನು ಬಗ್ನಿ ಗುಟ ಹಾಕ್ತೀಯ ಅಂದರೆ ನೀನು ಎಂಥ ಕಚಡ ಸುಳೆ ಮಗ ಇರ್ಬೇಕು, ಬರ್ದಿಟ್ಕೊಬಿಡು ರಾಕ್ಲೈನ್. ಇನ್ನೊಂದು ವಿಚಾರ ಹೇಳ್ತೀನಿ ಕೇಳು. ಯಾವುದೋ ಒಂದು ಪಿಕ್ಚರ್ ರಿಲೀಸ್ ಮಾಡಿದ್ಯಾ, ನಿಂದೇ ಪ್ರೊಡಕ್ಷನ್ ಅದು, ಅದ್ರಲ್ಲಿ ನೀನು ಅಪ್ಪುಗೆ ಟ್ರಿಬ್ಯೂಟ್ ಕೊಟ್ಟಿಲ್ಲ ಬೋಳಿ ಮಗನೇ. ಆ ಕಾಂಪ್ರಮೈಸ್ ಆಗಕ್ಕೆ ಈ ಪಿಕ್ಚರ್ ನೀನು ಮಾಡಿದ್ಯಾ ಅಂದರೆ ನೀನು ಎಂಥ ಜಗತ್ ಮಿಂಡ್ರಿ ಮಗ ನೀನು. ಹ್ಞೂ ಅರ್ಥ ಮಾಡ್ಕೊ, ನೀನು ಎಂಥ ಮಗ ಅನ್ಕೊಂಡು ಸಿಕ್ಬಿಟ್ರೆ ಅಂಗೈ ನಿರ್ಗ ಮಾಡಾಕ್ಬಿಡ್ತೀವಿ ನಿಂಗೆ. ಈ ವಿಡಿಯೋ ಏನಾರು ಅಪ್ಪಿತಪ್ಪಿ ನೀನು ನೋಡ್ತೀಯಾ? ನೋಡ್ಕೊ, ಇಲ್ಲಿ ಒಂದೇ ಒಂದು ಬೇರೆದು ಬೇಡ, ಇಲ್ಲಿ ಇಷ್ಟೇ ನೀನು ಚಿನ್ನ. ನಾನು ಒಬ್ಬನೇ ಅಲ್ಲ, ನನ್ನಂಥ ಸಾವಿರಾರು ಅಭಿಮಾನಿಗಳವ್ರೆ. ತುಂಬ ಬೇಜಾರಾಯ್ತಿದೆ Rockline Venkatesh, ಬರ್ಬತ್ ಬರ್ಬತ್ತಾಗೋಯ್ತೀಯ ಮಗನೇ ನೀನು, ನೋಡ್ಕೊ. ಇವತ್ತು ಹೇಳ್ತಾ ಇದ್ದೀನಿ, ಪಕ್ಕ ಪಕ್ಕ ನೋಡ್ಕೋಬೇಕಾರೆ ಅಣ್ಣೋರ್ ಮುಂದೆ ಹೇಳ್ತಾ ಇದ್ದೀನಿ, ಪಕ್ಕ ನೀನು ಬರ್ಬತ್ತಾಗೋಯ್ತೀಯ.
ಅಲ್ಲ ಕಣಯ್ಯ, ನೀನು ಎರಡು ತಿಂಗಳಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಪಿಕ್ಚರ್ ರಿಲೀಸ್ ಮಾಡಿದ್ಯಾ ಬೆಂಗಳೂರಲ್ಲಿ. ಅದು ಅಲ್ಲದೆ ನಿಂದು ರಾಕ್ಲೈನ್ ಸಿನಿಮಾಸಲ್ಲೂ ನೀನು ಬಿಟ್ಟಿದ್ಯಾ. ಈ ಪಿಕ್ಚರ್ ಯಾಕಪ್ಪ ಬಿಡೋಕ್ಕಾಗಲಿಲ್ಲ ನಿನ್ನ ಕೈಲಿ? ಹಾಂ, ಯಾಕೆ ಪೊಲೀಸವ್ರದ್ದು ಏನಾರ ತೊಂದರೆ ಆಯಿತಾ? ಅವಾಗ ಪರ್ಮಿಷನ್ ತಗೊಳಕ್ಕೆ ನಿಂಗಿತ್ತು, ಇವಾಗ ಪರ್ಮಿಷನ್ ತಗೊಳಕ್ಕೆ ನಿನ್ನ ಕೈಲಿ ಆಗಲಿಲ್ಲ. ಪಾಪ ನೀನು ತುಂಬ ಶ್ರೀಮಂತರ, ಯಾವುದೋ ಒಂದು ಪಿಕ್ಚರ್ಗೆ ದುಡ್ಡು ಹಾಕ್ಬಿಟ್ಟು ಎಷ್ಟು ಇನ್ನೂರು ಕೋಟಿ ರೂಪಾಯಿ ಇನ್ನೂರು ಕೋಟಿ ರೂಪಾಯಿ ಎತ್ತಿದ್ಯಲ್ವಾ? ಈ ಪಿಕ್ಚರ್ ಲಾಸ್ ಆದರೆ ನಿನ್ಗೇನಂತೆ? ಬಿಡ್ಬೇಕಿತ್ತು ನೂರು ರೂಪಾಯಿ ಟಿಕೆಟ್ನ ನೂರೈವತ್ತು ಇನ್ನೂರು ಯಾಕೆ ಬಿಟ್ರು? ನಿಂಗೆ ಗೊತ್ತು ಕಣ ಮಗನೇ, ಶಿವಣ್ಣನ ಅಭಿಮಾನಿಗಳು ಬೇರೆ ಅಭಿಮಾನಿಗಳ ಥರ ಅಲ್ಲ. ನೂರೈವತ್ತು ಇನ್ನೂರು ರೂಪಾಯಿ ಅಲ್ಲ, ಐನೂರು ರೂಪಾಯಿ ಸಾವಿರ ರೂಪಾಯಿ ಇದ್ರು ನೋಡ್ತಾರಂತ ನಿಂಗೆ ಗೊತ್ತು. ಚಿನ್ನ, ಇನ್ನೊಂದು ವಾರ ಆದ್ಮೇಲೆ ನೋಡ್ಕೊ ಏನಾಯ್ತಿದೆ ನಿನ್ನ ಪರಿಸ್ಥಿತಿ ನೋಡ್ಕೊ. ನೀನು ಬುಕ್ ಮೈ ಶೋ ತೆಗಿಯಲೇ ನಿನ್ನ ಏನು ಬುಕ್ ಮೈ ಶೋ ತೆಗಿ, ಒಂದೇ ಒಂದು ಪಾಯಿಂಟ್ ಜೀರೋ ಪಾಯಿಂಟ್ ಒನ್ನು ಟ್ರೆಂಡಿಂಗಲ್ಲಿಲ್ಲ ನಿನ್ನ ಮೂವಿ. Karataka Damanaka ಶಿವಣ್ಣ ಅವ್ರದ್ದು ಜೀರೋ ಪಾಯಿಂಟ್ ಒನ್ನಲ್ಲಿ trending ಇಲ್ಲ. ಹಾಂ, ನಿನ್ನ Karnataka ಎಷ್ಟು ಟಾಕೀಸ್ ಬಿಡ್ತಿದ್ದ ಗೊತ್ತಿಲ್ಲ. ಒಂದೊಂದು ಟಾಕೀಸ್ಗೂ ಎರಡು ಲಕ್ಷ ಬಾಡಿಗೆ, ಮುನ್ನೂರು ಟಾಕೀಸ್ ಬಿಟ್ರೆ ಎಷ್ಟಾಯ್ತು, ಎಷ್ಟು ಲಕ್ಷ ಆಯಿತು, ಎಷ್ಟು ಕೋಟಿ ಹತ್ತತ್ರ ಹೋಯ್ತು ಲೆಕ್ಕ ಹಾಕು. ಒಂದು ವಾರದಲ್ಲಿ ನೀನು ಬರ್ಬತ್ತಾಗ್ಲಿಲ್ಲ ಅಂದರೆ ಪಿಕ್ಚರಲ್ಲಿ ನೋಡ್ಕೊ ಮಗನೇ ನೀನು. ಅದ್ಯಾ ಅಭಿಮಾನಿಗಳು, ನಮ್ಮ ಶಿವಣ್ಣನ ಅಭಿಮಾನಿಗಳು ಹೇಳ್ತೀನಿ ಕೆಲವು ಮನ್ಸಲ್ಲಿ ಹಂಗೆ ಅಷ್ಟೇ ನೋವೈತೆ. ನಾವು ಹೋಯ್ತೀವಿ ಪಿಕ್ಚರ್ಗೆ, ಆದರೆ ದುಡ್ಡು ಕೊಟ್ಬಿಟ್ಟೆಲ್ಲ ಹೋಗಲ್ಲ. ಪೈರಸಿ ಮಾಡೋ ಗಂಡ್ಸ್ ಯಾವನಾರ ಇರ್ತಾರೆ, ನಾನು ಪೈರಸಿ ಮಾಡಲಿ ಅದ್ರಲ್ಲಿ ನಾವು ನೋಡ್ತೀವಿ, ಅಮೆಜಾನ್ನಲ್ಲಿ ನೋಡ್ತೀವಿ. ಒಟ್ಟಿಗೆ ನೆಕ್ಸ್ಟು ನಾವು ಭೈರತಿ ರಣಗಳಿಗೆ ಶಿವಣ್ಣನ ಪ್ರೊಡಕ್ಷನ್, ಗೀತಕ್ಕ ಪ್ರೊಡಕ್ಷನ್ ನಾವು ಮೂವಿ ನೋಡ್ತೀವಿ. ಅದನ್ನ ಬಿಟ್ಬಿಟ್ಟು ನೀನು ಅವನೊಬ್ಬಂಗೆ ಒಂಥರ ಕ್ರೇಜ್ ಕೊಡೋದು, ಇವನೊಬ್ಬಂಗೆ ಒಂಥರ ಕ್ರೇಜ್ ಕೊಡೋದು, ಅಭಿಮಾನಿಗಳ ಸಂಘದಲ್ಲಿ ಕೊಟ್ಬಿಟ್ಟು ಟಾಕೀಸ್ ಮುಂದೆ ಸೆಲೆಬ್ರೇಷನ್ ಮಾಡೋದು. ಥೂ ಬಕೆಟ್ ನನ್ನ ಮಗನೇ. ತಾಕತ್ತಿದ್ರೆ ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ ಎಲ್ಲ ಪಿಕ್ಚರ್ ಒಂದೇ ಥರ ಪ್ರಮೋಷನ್ ಮಾಡು, ಅವಾಗ ನಿನ್ನ ಕಲೆಕ್ಷನ್ ಕೇಳು, ನಾನು ಒಪ್ಕೋತೀನಿ. ಪಾಪ ಇನ್ನೂರು ಕೋಟಿ ಹೇಳಕ್ಕೇನಣ್ಣ ರಾಕ್ಲೈನು, ಹೇಳಕ್ಕೇನು ಹೇಳ್ತೀಯ ಇನ್ನೂರು ಕೋಟಿ ರೂಪಾಯಿ ಅಂತ? ಹ್ಞೂ ಎತ್ತು ಮಗ, ಇದ್ರಲ್ಲಿ ಇನ್ನೂರು ಕೋಟಿ ಮಾಡಿದ್ಯಾ, ದುಡ್ಡು ಐತಲ್ವ ಮಗ, ಇದ್ರಲ್ಲಿ ಎತ್ತು ಇವಾಗ ಗೊತ್ತಾಯ್ತಿದೆ. ದೊಡ್ಡ ಮನೆ ಹೆಸ್ರು ಹೇಳ್ಕೊಂಡು ಬೆಳೀತಿದ್ಯಾ, ಅದನ್ನ ಉಳ್ಸ್ಕೊಳಕ್ ಕಲಿ. Rockline Venkatesh, ನೀ ಸ್ಟಾರ್ಟಿಂಗ್ ಒಂದು ಪಿಕ್ಚರ್ ಮಾಡಿದೆ ಗೊತ್ತಾ? ಏನೇಳು, ಸ್ಟಾರ್ಟಿಂಗ್ ಒಂದು ಪಿಕ್ಚರ್ ಮಾಡಿದೆ, ಆ ಪಿಕ್ಚರ್ ಹೆಸ್ರೇನೇಳು? ಡಕೋಟಾ ಎಕ್ಸ್ಪ್ರೆಸ್ ಅಂತ. ಲೈಫಲ್ಲಿ ಹಂಗೆ ಆಗೋದ್ಯಾ ಹುಷಾರು. ಏನೇಳು, ಲೈಫಲ್ಲಿ ಹಂಗೆ ಆಗೋಯ್ತ್ಯಾ ಹುಷಾರಾಗಿರೋ ಅಂದೆ. ಯೋ, ವುಡ್ಲ್ಯಾಂಡ್ ಟಾಕೀಸಲ್ಲಿ ಒಂದೇ ಒಂದು ಬ್ಯಾನರ್ ಇಲ್ಲ ಕಣಯ್ಯ. ಹ್ಞೂ, ಒಂದೇ ಒಂದು ಬ್ಯಾನರ್ ಇಲ್ಲ. ನಾನೇನೋ ಮಾಡಿಸಿಲ್ಲಪ್ಪ, ಒಪ್ಕೋತೀನಿ. ಬೇರೆಯವರೆಲ್ಲ ಯಾಕೆ ಮಾಡಿಸಿಲ್ಲ? ನೀನು ಮಾಡಿರೋ ತರ್ಡ್ ಕ್ಲಾಸ್ ಕೆಲಸಕ್ಕೆ. ಏನೇಳು, ನೀನು ಮಾಡಿರೋ ತರ್ಡ್ ಕ್ಲಾಸ್ ಕೆಲಸಕ್ಕೆ. ಒಂದು ವಾರ ನೋಡು ಚಿನ್ನ, ಏನಾಗುತ್ತೆ ನಿಂಗೆ ಗೊತ್ತಾಗುತ್ತೆ.